ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಫೋಟೋ ಪೋಸ್ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಮಕ್ಕಳು ಬಾರಿ ಬಾರಿಯಾಗಿ ಮುಂದೆ ಬಂದು ತಮಗೆ ಇಷ್ಟವಿರುವ ಸ್ಟೈಲ್ನಲ್ಲಿ ನಿಂತುಕೊಳ್ಳಲು ಹೇಳಿ. ಸೆಲ್ಫಿ ಪೋಸ್ ಮತ್ತು ಲಭ್ಯವಿರುವ ಮೊಬೈಲ್ನಿಂದ ಗ್ರೂಪ್ ಫೋಟೋ ತೆಗೆದುಕೊಳ್ಳಿ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಸಂಕಲನ ಮತ್ತು ವ್ಯವಕಲನ ಮಾಡುವುದನ್ನು ಕಲಿಸಿ. ಈಗ ಮಕ್ಕಳಿಗೆ ಕೊಕ್ಕೊ ಕೋಳಿ ಬೆಳಗಾಯಿ ತೇಲಿ ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ಮೂರು ಭಾಗಗಳ ಪಜಲ್ ಬಗೆಹರಿಸುವುದನ್ನು ಕಲಿಸಿ. ಮಕ್ಕಳಿಗೆ ಕಲಿಸಿರುವ ಅಕ್ಷರಗಳನ್ನು ನೀಡಿ ಇದರಿಂದ ಪದಗಳನ್ನು ರಚಿಸಿ ನೋಟ್ಬುಕ್ನಲ್ಲಿ ಬರೆಯಲು ಹೇಳಿ. ಉದಾಹರಣೆಗೆ ರಾ ಅಕ್ಷರದಿಂದ ರೊಟ್ಟಿ, ರಾಜ, ರೀಟಾ ಇತ್ಯಾದಿ. ಕೊನೆಯಲ್ಲಿ ಹೋಮ್‌ವರ್ಕ್ ಅನ್ನು ಪರಿಶೀಲಿಸಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಪ್ರಾಣಿ ಪಕ್ಷಿಗಳ ಚಲನೆಯ ಚಟುವಟಿಕೆಯನ್ನು ಮಾಡಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಈಗ ಮಕ್ಕಳಿಗೆ ಲಭ್ಯವಿರುವ ಸಾಮಗ್ರಿಗಳಿಂದ ನೀಲಿ ಬಣ್ಣದ ಚೌಕದ ವರ್ಗೀಕರಣ ಮಾಡುವುದನ್ನು ಕಲಿಸಿ. ನಂತರ ಮಕ್ಕಳಿಗೆ ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರ ಬಿಡಿಸಲು ಪ್ರೋತ್ಸಾಹಿಸಿ. ಮಕ್ಕಳು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ಈಗ ತರಗತಿಯಲ್ಲಿ ಲಭ್ಯವಿರುವ ವಸ್ತುಗಳ ಸ್ಥಾನವನ್ನು ಹೇಳುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ, ಗೋಡೆ ಮೇಲೆ ಪೋಸ್ಟರ್ ಇದೆ, ಬಾಕ್ಸ್ನಲ್ಲಿ ಆಟದ ಸಾಮಾನುಗಳಿವೆ, ಟೇಬಲ್ ಮೇಲೆ ಪುಸ್ತಕಗಳಿವೆ, ಟೇಬಲಿನ ಕೆಳಗೆ ಪೆಟ್ಟಿಗೆ ಇದೆ ಇತ್ಯಾದಿ. ಕೊನೆಯಲ್ಲಿ ಚಿತ್ರಗಳನ್ನು ಉಪಯೋಗಿಸಿ ಸುಲಭವಾದ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಮಕ್ಕಳ ನೋಟ್ಬುಕ್ನಲ್ಲಿ ಬರೆದು ಅದನ್ನು ಮನೆಯಿಂದ ಬಗೆಹರಿಸಿಕೊಂಡು ತರಲು ಹೋಮ್‌ವರ್ಕ್ ಅನ್ನು ನೀಡಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ನಂತರ ಮಕ್ಕಳಿಗೆ ವಿಭಿನ್ನ ಪ್ರಕಾರದಿಂದ ನಗು ನಗುತ್ತಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಜಿಗಿಯುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಸ್ಮೈಲ್, ಶಬ್ದರಹಿತವಾಗಿ ನಗುವುದು, ಹಲ್ಲು ತೋರಿಸದೆ ನಗುವುದು, ಹಲ್ಲು ತೋರಿಸುತ್ತಾ ನಗುವುದು, ಗಟ್ಟಿಯಾದ ಧ್ವನಿಯಿಂದ ಜೋರಾಗಿ ನಗುವುದು ಇತ್ಯಾದಿ. ಈಗ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳೊಂದಿಗೆ ಮೃಗಾಲಯದ ಪೋಸ್ಟರ್ ಬಗ್ಗೆ ಮಾತನಾಡಿ. ಉದಾಹರಣೆಗೆ, ಇದು ಯಾವ ಚಿತ್ರ, ಈ ಚಿತ್ರದಲ್ಲಿ ಏನು ಏನು ಕಾಣುತ್ತಿದೆ, ಯಾರು ಯಾರು ಏನು ಏನು ಮಾಡುತ್ತಿದ್ದಾರೆ, ನೀವು ಇಂತಹ ಸ್ಥಳಕ್ಕೆ ಹೋಗಿದ್ದೀರಾ, ಅಲ್ಲಿನ ಅನುಭವವನ್ನು ಹೇಳಿ ಇತ್ಯಾದಿ. ಈಗ ಮಕ್ಕಳಿಗೆ ಕಾಡಿಗೆ ಹೊರಟೆವು ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ಭಾವನೆಗಳನ್ನು ವ್ಯಕ್ತಪಡಿಸುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ, ಭಾವನೆಗಳ ಕಾರ್ಡನ್ನು ತೋರಿಸುತ್ತಾ ನಗುತ್ತಿರುವ ಕಾರ್ಡಿನ ಮುಖ ಮಾಡಿ. ಈಗ ಮಕ್ಕಳಿಗೆ ನೀವು ಯಾವ ಯಾವಾಗ ನಗುತ್ತೀರಾ, ಅಳುತ್ತೀರಾ, ಕೋಪ ಮಾಡುತ್ತೀರಾ, ದುಃಖದಿಂದ ಇರುತ್ತೀರಾ ಎಂದು ಕೇಳಿ. ಈಗ ಮಕ್ಕಳಿಗೆ ಪೇಪರ್ ಫೋಲ್ಡಿಂಗ್ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ಹೋಮ್‌ವರ್ಕ್ ಅನ್ನು ಪರಿಶೀಲಿಸಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.